ಬಟ್ಟೆ ತೊಳಿಲಕ್ಕ ಸೋಪು ಬಂದಾವ್, ಮೈ ಉಜ್ಲಿಕ್ಕೆ ಸೋಪು ಬಂದಾವ್, ಸರ್ಫ್ ಎಕ್ಸೆಲ್ ಇನ್ನೇನು ಪುಣ್ಯಾತ್ಮರು ವಾಷಿಂಗ್ ಮಷಿನ್ ಸಹಿತ ಬಂದಾವ್. ಮನಸ್ಸು ತೊಳಿತಕ್ಕಂಥದ್ದು ಯಾವ್ರೇ ಬಂದಾವನ್ರಿ? ಯಾರೇ ಕಂಡಿಡ್ದಾರಂದ್ರೆ ಯಾವ ಸೋಪುಗಳು, ಯಾವ ಕಾರ್ಖಾನೆ ವಿಜ್ಞಾನಿಗಳು ಮನಸ್ಸು ತೊಳಿತಕ್ಕಂಥದ್ದು? ಆ ಮನಸ್ಸನ್ನ ತೊಳಿತಕ್ಕಂಥದ್ದು ಏನು ತಕ್ಕಿದ್ರೆ ಮರ್ತರ ಮನದ ಮೈಲಿಗೆಯನ್ನು ತೊಳಿಸಲಾಗಿ ಶಬ್ದವೆಂಬ ಸೋಪಾನವನ್ನ ಕಟ್ಟಿಕೊಟ್ಟವರು ನಮ್ಮ ಪುರಾತನ ತಿಳ್ಕೊಂಡು ಚನ್ನಬಸವಣ್ಣ ಬರೀತಾರೆ. ಚನ್ನಬಸವಣ್ಣ ಅಗ್ಗಣದ ಪತ್ರಿಯನ್ನ ನೇನಿಲ್ಲದೆ ತೆಗೆಯಬಹುದೇ ತಿಳ್ಕೊಂಡು ಹೇಳ್ತಾರ. ಪುಣ್ಯಾತ್ಮರು ಬಾವ್ಯಾನ ನೀರ ಸೇದಬೇಕಾದ್ರೆ ಫೌಂಟೇನ್ಗೆ ಬೇಕಾಗಿ ಬೇಕಾದ್ರೆ ಹಗ್ಗಲಿರ ಜಗ್ಬೇಕಾಗ್ತದೆ. ಹಂಗ ನಮ್ಮಲ್ಲಿ ಪುಣ್ಯಾತ್ಮರ ಅಂತರಂಗದ ಅನುಭವದ ಅಮೃತ ಹೊರಗೆ ಬರ್ಬೇಕಾಗಿತ್ತಂದ್ರೆ ನೀವು ಪುಣ್ಯಾತ್ಮರಿಗೆ ಕೆದಕ್ಬೇಕಂತ ಕೆದಕ್ಬೇಕು. ಜಗಳ ಯಾರ ಜೋಡಿ ಮಾಡ್ಬೇಕಂತ ಕೇಳಿದ್ರ ಅತ್ತರ ಮಾರವನ್ ಜೋಡಿ ಜಗಳ ಮಾಡ್ಬೇಕು. ಅತ್ತರ ಮಾರವನ್ ಜೋಡಿ ಜಗಳ ಮಾಡಿದ್ರೆ ಪುಣ್ಯಾತ್ಮರೇ ಏನಾಗ್ತದ ಅಂತ ಕೇಳಿದ್ರೆ, ಅಕಸ್ಮಾತ್ ಅತ್ತರ ಮಾರವ ನಿನಗ ಅತ್ತರ ಕೊಡ್ಲಿಲ್ಲ ಅಥವಾ ನೀ ತಗೋಲಿಲ್ಲ, ನಿನಗ ಅವಾಗ ಸಂಘರ್ಷ ಬೆಳೆದ ಸಿಟ್ಟಿಗೆ ಅತ್ತರ ಡೆಬ್ಬಿ ಒಡದಂದ್ರ ವಾಸ ಅವನಿಗೆ ಬರ್ತದ, ನಿನಗೂ ಬರ್ತದ ಅದು. ಮತ್ತ ಡಾಂಬರ್ ಮಾರವನ್ ಸಂಘ ಮಾಡ್ರಿ ಅಂದ್ರ ಅಕಸ್ಮಾತ್ ಅವ್ ಸಿಟ್ಟಿಗೆ ಡಾಂಬರ್ ಡಬ್ಬಿ ನಮ್ಮ ಮ್ಯಾಲ ಹೊಡೆದ್ರ ಗತಿ ಏನಾಗ್ತದ? ಆಯಿಲ್ ಪೇಂಟ್ ಹಚ್ಚಿದಂಗ ಆಕತಿಲ್ಲ. ಅದಕ್ಕೆ ನಮ್ಮ ಪುರಾತನ ಏನು ಮಾಡಿದ್ರು ತಕ್ಕಿದ್ರ ಪುಣ್ಯಾತ್ಮರೇ ಬಹಳ ಸುಂದರವಾಗಿರ್ತಕ್ಕಂಥ ಹೇಳಿದ್ರು. ಈ ಕಡಗಿಲಿಲ್ಲದ ಇದು ಒಂದು ಬಂಡಿ ಅಂತ ಹೇಳ್ಯಾರ. ಈ ಬಂಡಿಗೆ ಕೀಲಿ ಯಾರು ಬೇಕು ಅಂತ ಕೇಳಿದ್ರ ಅನುಭಾವಿಗಳ ಸಂತರ. ಇಂಥ ಅನುಭವದ ಮಾತು ಕೇಳು ಸಲುವಾಗಿ ತಮ್ಮ ಉಸಿರಿಟ್ಕೊಂಡು ಕುಂತಾರ. ಅದನ್ನೇ ದಾಸ್ಯ ಮಾರ ಹೇಳ್ತಾರ, ಶಿರಿಯ ನಿತ್ತಡೆ ವಲ್ಲೆ, ಕರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜವ ನಿತ್ತಡೆ ವಲ್ಲೆ ಅಂತ ಹೇಳ್ಯಾರ. ಶಿರಿ ಅಂದ್ರೆ ಬೆಳ್ಳಿ ಬಂಗಾರ ಕೊಟ್ಟು ಇವತ್ತು ಜಗತ್ತು ಯಾವ ಕಡೆ ಓಡ್ತಾ ಇದೆ? ನಮಗ ಅವ್ರಿಗೆ ಏನು ವ್ಯತ್ಯಾಸ ಅದ? ನಾವು ಅಕಸ್ಮಾತ್ ಪುಣ್ಯಾತ್ಮರೇ, ನಮಗ ಅಕಸ್ಮಾತ್ ಯಾರಾದ್ರೂ ಇಷ್ಟು ದುಡ್ಡು ಕೊಡ್ತಾನಂದ್ರ ನಮ್ಮ ದೇಶದ ವೀಸಾ ಕೊಡ್ತೀವಿ, ನಮ್ಮ ದೇಶದ ಪಾಸ್ಪೋರ್ಟ್ ಕೊಡ್ತೀವಿ, ನಮ್ಮ ದೇಶದ ಆಧಾರ್ ಕಾರ್ಡ್ ಕೊಡ್ತೀವಿ. ವೈರಿಗಳಿಗೆ ಸಹಿತ ಒಳಗೆ ಬರ್ಲಕ್ಕ ನಾವು ದುಡ್ಡು ಕೊಟ್ರ ದುಡ್ಡು ಒಂದು ನಮಗ್ ಬೇಕಾಗೈತಿ. ಆ ದುಡ್ಡು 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 ಅನ್ನೋ ಗದ್ದಲದೊಳಗ ಪುಣ್ಯಾತ್ಮರೇ ಸ್ವಾಭಿಮಾನವನ್ನು ಮರ್ತಿದೀವಿ, ದೇಶಾಭಿಮಾನವನ್ನು ಮರ್ತಿದೀವಿ, ಮಾತೃಭೂಮಿಯನ್ನು ಮರ್ತಿದೀವಿ ಪುಣ್ಯಾತ್ಮರೇ. ಈ ಜನ್ಮ ಕೊಟ್ಟ ಭೂಮಿ ಹತ್ತ ತಾಯಿ ಸ್ವರ್ಗಕ್ಕಿಂತ ಮಿಗಿಲು ತಿಳ್ಕೊಂಡು ಹೇಳ್ತಾರ. ಜನನೀ ಜನ್ಮಭೂಮಿ ಸ್ವರ್ಗಾದಪಿ ಗರಿಯಸ್ಯ ತಿಳ್ಕೊಂಡು ಹೇಳ್ತಾರ. ಅಂತ ಮಾತು ಪುಣ್ಯಾತ್ಮರೇ ದಾಸ್ಯ ಮಾರರಿಗೆ ಕೇಳ್ತಾರ, ಸಿರಿಯ ನಿತ್ತಡೆ ಬಲ್ಲೆ, ಬೆಳಿ ಬಂಗಾರ ಕೊಟ್ರೆ ನನಗ ವಲ್ಲ ಅಂತ ಹೇಳಿದ್ರೆ ಕರಿಯ ನಿತ್ತಡೆ ಬಲ್ಲೆ, ಅಕಸ್ಮಾತ್ ಆಣೆ ಕೊಡ್ತಾನಂದ್ರ ವಲ್ಲಂದ. ಶಿರಿಯ ನಿತ್ತಡೆ ವಲ್ಲೆ, ಕರಿಯ ನಿತ್ತಡೆ ವಲ್ಲೆ, ಅಕಸ್ಮಾತ್ ಈ ದೇಶಕ್ಕೆ ನಿನ್ನ ಪ್ರಧಾನಿ ಮಾಡ್ತಾನಂದ್ರು ಕೂಡ ವಲ್ಲಂತ. ನಾವು ನಮ್ಗೆ ಯಾರೇ ಅಂದ್ರಿ, ಪಂಚಾಯತಿ ಅಧ್ಯಕ್ಷನ ಮಾಡ್ತಾನಂದ್ರ ರಾತ್ರಿ 28 ಮಂದಿನ ಕದ್ಕೊಂಡು ಎಲ್ಲಾರು ಹೋಗಿ ಕೂತಿರ್ತೀವಿ ನಾವು, ಕೂತಿರ್ತೀವಲ್ರಿ. ಭಾಳ ತಮ್ಮ ಪುಣ್ಯಾತ್ಮರು ಎಲ್ಲ ಕೂಡಿರಿ. ನಿಮ್ಮ PKP ಸೊಸೈಟಿಗಳದಾವ, ಆ ಸೊಸೈಟಿ ಅಧ್ಯಕ್ಷನ ಮಾಡ್ಬೇಕಾರೆ ಆರಿಸಿ ಬರ್ಬೇಕಾರೆ ಒಂದು ಹೋಟಿಗೆ 1000 2000 ರೂಪಾಯಿ ಕುಡು ಕಾಲು ಬಂದತಿ. ಆ ಸೊಸೈಟಿಗೆ ಏನು ಲಾಭ ತಗೋತೀರಿ?
ಏನ್ ಲಾಭ ತಗೋತೀರಿ ನೀವು? ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರಜೆಗಳು ಕೂಡ ಎಚ್ಚರಾಗ್ಬೇಕು, ಪ್ರಜೆ ಕೂಡ ಎಚ್ಚರಾಗ್ಬೇಕ. ನಮ್ಮನ್ನ ಆಳ್ತಕ್ಕಂಥ ನಾಯಕರು ನಮಗ್ ದುಡ್ಡು ಕೊಟ್ರೆ ಅವ್ರು ಎಲ್ಲಿಂದ ಕೊಡ್ತಾರ, ಮುಂದೆ ನಮ್ಮ ಪರಿಸ್ಥಿತಿ ಏನಾಗ್ತದ ಅಂತಕ್ಕಂಥ ಆಲೋಚನೆ ನಿಮ್ಮಲ್ಲಿ ಯಾವಾಗ ಬರ್ತದ? ನೀವ್ ಯಾವಾಗ ಮತದಾರ ಪ್ರಭುಗಳು ಎಚ್ಚರಾಗ್ತೀರಿ, ಅವಾಗ ದೇಶವನ್ನು ಒಳ್ಳೆ ಮಾರ್ಗಕ್ಕೆ ತರ್ಲಿಕ್ಕೆ ಬರ್ತದಿಲ್ಲದ್ರೆ ಸಾಧ್ಯ ಇಲ್ಲ ಬಂಧುಗಳು. ನೀವೆಲ್ಲ ಎಚ್ಚರ ಆಗ್ಬೇಕು. ನಾನು ಹೇಳ್ತಕ್ಕಂಥ ಪ್ರವಚನ ನಿಮ್ಮನ್ನು ಮುಕ್ತಿಗೆ ಒಯ್ಬೇಕು, ಸ್ವರ್ಗಕ್ಕೆ ಒಯ್ಬೇಕಂತ ಬಂದವಲ್ಲ. ಆ ಕಲ್ಲುತ್ತಿ ಸಮಸ್ತ ಸದ್ಭಕ್ತನ ಸ್ವರ್ಗಕ್ಕೆ ತಗೊಂಡು ಹೋಗೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ನನ್ನ ಪ್ರಾರ್ಥನೆ ಏನಂತಕ್ಕಿದ್ರೆ ಪಾಲಿಂಗೇಶ್ವರನಲ್ಲಿ ಈ ಸಮಸ್ತ ಕಲ್ಲುತ್ತಿ ಗ್ರಾಮ ಏನದಲ್ಲ, ಇದು ಪುಣ್ಯಾತ್ಮರವ್ರು ಇರ್ತಕ್ಕಂಥ ಜಾಗವೇ ಸ್ವರ್ಗ ಮಾಡು ಭಗವಂತ ಅಂತ ಬೇಡ್ಕೊಳಕ್ ಬಂದವ ನಾನು ಪುಣ್ಯಾತ್ಮರಿ. ಈ ಕಲ್ಲುತ್ತಿ ಗ್ರಾಮ ಸ್ವರ್ಗ ಮಾಡಿಬಿಡಪ್ಪ ಅಂತ ತಿಳ್ಕೊಂಡು ಬೇಡ್ಕೊಳಕ್ ಬಂದವ್ರು. ಅದಕ್ಕೆ ನಾವೇನ್ ಆಗಬೇಕಾಗಿತ್ತು ತಕ್ಕಿದ್ರೆ ಹೇಳ್ತಾರ, ಕರಿಯ ನಿತ್ತಡೆ ವಲ್ಲೆ, ಶಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜವ ನಿತ್ತಡೆ ವಲ್ಲೆ. ಮತ್ತೇನಾರೇ ಬೇಕ? ಆಣಿ ಕೊಡ್ತಾನ ವಲ್ಲಂದು, ಬಂಗಾರ ಕೊಟ್ರ ವಲ್ಲಂದು, ಅಧಿಕಾರ ಕೊಡ್ತಾನಂದ್ರ ವಲ್ಲಂದ್, ಮತ್ತೇನ್ ಬೇಕ? ನಿಮ್ಮ ಶರಣರ ಅನುಭಾವಿಗಳ ಅನುಭವದ ನುಡಿ ಅರಗಳಿಗೆಯನ್ನ ಕೇಳಕ್ಕೆ ಅವಕಾಶ ಮಾಡಿಕೊಡು ಭಗವಂತ, ಈಶ್ವವೇ ನನಗೆ ಕೊಟ್ಟಂತಾಗ್ತದಂತಕ್ಕಂಥ ಮಾತು ದಾಸ್ಯಮಾರ್ಯರು ಪರಮಾತ್ಮನ ಮುಂದೆ ಕುಂತ ಬೇಡ್ಕೋತಾರಂದ್ರ ಅವ್ರು ಎಂತ ದೊಡ್ಡ ಹೃದಯವಂತರಿರ್ಬೇಕು, ಎಂತ ಹೃದಯವಂತರಿರ್ಬೇಕು. ಆ ಬಸವಣ್ಣನ ಹೃದಯವನ್ನು ನಾವೆಲ್ಲರೂ ಆಲೋಚನೆ ಮಾಡ್ಬೇಕು. ಇವನಾರವ ಇವನಾರವ ಎಂದೆನಿಸಿದರು ಅಂತಕ್ಕಂಥ ಮಾತ ಎಲ್ಲಿ ಬೇಡ್ಕೊಂಡ ಅಂತಕ್ಕಿದ್ರೆ ಭಗವಂತನ ಮುಂದೆ ಕುಂತ ಪ್ರಾರ್ಥನೆ ಮಾಡ್ತಾನ, ಪ್ರಾರ್ಥನೆ ಮಾಡ್ತಾನ. ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಾವ್ರಿ? ಇವ್ರು ನಮ್ಮ ಪಕ್ಕಿ ಅಲ್ಲ, ಇವ್ರು ನಿಮ್ ಪಕ್ಕಿ ಅಲ್ಲ, ಅವ್ರ ಅವ್ರ ಪಕ್ಕಿ ಅಲ್ಲ, ಇದೇ ಗೊಂಟ್ಲಾಗ ಬಿಟ್ಟು ಬಿಡ್ತಿದೀವಿ. ಆದ್ರೆ ಬಸವಣ್ಣ ಹೇಳಿರ್ತಕ್ಕಂಥ ಪ್ರಾರ್ಥನೆ ಎಂತದು, ಅದೇ ಬಸವಣ್ಣನ ಹೆಸರನ್ನು ಹೇಳ್ಕೊಂಡು ನಾವು ಪುಣ್ಯಾತ್ಮರು ಸೀಮೆಯನ್ನ ಕಟ್ತಾ ಇದ್ದೀವಿ. ಬಸವಣ್ಣ ಈ ಧರೆಗೆ ಬಂದದ್ದ ಕಾರಣ ಏನು ತಕ್ಕಿದೆ, ಜಾತಿಯ ನಂಜನ್ನ ಬಿಡಿಸೋ ಸಲುವಾಗಿ ಭಗವಂತ ಧರೆಗೆ ಬಂದ ಅಂತ ಹೇಳ್ತಾರೆ ಪುಣ್ಯಾತ್ಮ. ಆ ಪಾನುಭಾವ ಭಗವಂತನ ಮುಂದೆ ಕುಂತ ಏನು ಬೇಡ್ಕೋತಾನಂತ ಕೇಳಿದ್ರ, ಇವನಾರವ ಇವನಾರವ ಎಂದೆನಿಸದಿರು, ಇವ ನಮ್ಮವ ನಮ್ಮವ. ಭಗವಂತ ನಿಮ್ಮ ಮಾಮನೆ ಮಗನಿಂದೆನಿಸು ಕೂಡಲ ಸಂಗಮ ದೇವ ತಿಳ್ಕೊಂಡು, ನಿನ್ನ ಮಾಮನೆ ನಮ್ಮ ಮನೆ. ಆ ಹಿಗ್ಗ ಪುಣ್ಯಾತ್ಮರು ನಮ್ಮ ಹೃದಯ ದೊಡ್ಡ ಆದಂದ್ರ ಯಾಕೆ ಕದನ ಬರ್ತದ್ರಿ? ನಮ್ಮ ಹೃದಯ ಸಣ್ಣ ಆಗ್ಲಿಕ್ಕತ್ತಾವ, ಹೊರಗೆ ಯಾಕೆ ಹೋಗ್ತಾರೆ ಪುಣ್ಯಾತ್ಮರೇ? ಅಂದಿನ ಮಹಾಭಾರತದ ಕಥೆಯನ್ನ, ರಾಮಾಯಣವನ್ನ ತೆಗೆದುಕೊಂಡಾಗ ಭರತನಿಗೆ ಪಟ್ಟಾಗಬೇಕು, ರಾಮ ವನವಾಸಕ್ಕೆ ಹೋಗ್ಬೇಕು, ತಾಯಿ ಸಂಕಲ್ಪದ. ಆದ್ರೆ ಪುಣ್ಯಾತ್ಮರ ಭರತ ರಾಮಗ ಹೇಳ್ತಾನಣ್ಣ, ನೀನಿಲ್ಲದೆ ಈ ಅಯೋಧ್ಯೆ ಸಿಂಹಾಸನವನ್ನು ನಾನೇರುವುದಿಲ್ಲ, ಅಕಸ್ಮಾತ್ ನೀವು ಬರುದಿಲ್ಲ ಅಂದ್ರೆ ನಿನ್ನ ಪಾದರಕ್ಷೆಯನ್ನು ಕೊಡು, ಆ ಪಾದುಕೆನ ಆ ಸಿಂಹಾಸನ ಮೇಲೆ ಇಟ್ಟು ರಾಜ್ಯಭಾರ ಮಾಡ್ತಾನೆ ಹೊರತಾಕರೆ ನೀನಿಲ್ಲದ ರಾಜ್ಯ ಆಳೋದಿಲ್ಲ ಅಂತ ತಿಳ್ಕೊಂಡು ಆ ಅಣ್ಣತಮ್ಮರು ಹೇಳ್ತಾರ. ಇವತ್ತಿನ ಅಣ್ಣತಮ್ಮರು ಪುಣ್ಯಾತ್ಮರೇ ಕೇಳಾಕೇನು ಕಂಡಪಟ್ಟಿ ಕೇಳಾಕತ್ತಿದ್ವು.
ಅದಕ್ಕೆ ಒಬ್ಬ ಸಂತ ಬರಿತಾನ, ಸಾಂಗೂನು ಸಾಂಗೂನು ಜಗತ್ ಹಕ್ಕಲು ಅಂತ ಹೇಳಿಬಿಟ್ರು. ಹೇಳಿ ಹೇಳಿ ಜಗತ್ತಿಗೆ ಬ್ಯಾಸತ್ತಿ ಕರೆ ಜಗತ್ತನ್ನು ನಮ್ಮ ಕಡೆ ನೋಡ್ಲಿಲ್ಲ. ಯಾಕೆ ಕಾರಣ ಏನು? ನಾವು ಸ್ವಾರ್ಥಿಗಳಾಗ್ಬಿಟ್ಟಿದ್ವಿ. ನನ್ನ ಅಧಿಕಾರ ಇರ್ಬೇಕು, ನಂದ ನಡೀತಿರ್ಬೇಕು, ನಂದ ಆಗ್ತಿರ್ಬೇಕು. ನೀ ಹಂಗ ಬದಕ, ಹಂಗ ಬದಕ ಪುಣ್ಯ. ಏ ನನಗ್ಯಾಕ ಕುರ್ಚಿ ಕೊಟ್ಟಿಲ್ಲ ಅಂತ ನೀ ಕೇಳಕ್ ಹೋಗ್ಬೇಡ. ಜನ ನಿನ್ನನ್ನು ಕುರ್ಚಿ ಮೇಲೆ ಕುಡ್ಸಲಾಕ ಕೈ ಎಳ್ದು ಎಳ್ಕೊಂಡು ಬರ್ತಿರ್ಬೇಕ, ನೀವು ಅಲ್ಲಂತಿರ್ಬೇಕು. ಇದು ಪುಣ್ಯಾತ್ಮರ ಸಾರ್ಥಕ ಬದುಕಿನ ಕ್ಷಣ. ನಿನ್ನ ಜನ ಕೈ ಹಿಡಿದು ಎಳ್ಕೊಂಡು ಬರ್ತಿರ್ಬೇಕು, ನೀನೇ ಕೊಡ್ಬೇಕಪ್ಪ. ಇದ್ರ ಮೇಲೆ ನಿನ್ನ ಬಿಟ್ಟು ಬ್ಯಾರೆ ಕೂಡ್ಲಕ್ ಯಾರು ಯೋಗ್ಯರಿಲ್ಲ ತಿಳ್ಕೊಂಡು ಜನ ನಿನ್ನ ಎಳ್ಕೊಂಡು ಬರ್ತಿರ್ಬೇಕು. ಆ ಕುರ್ಚಿ ಮೇಲೆ ಕೂಡ್ರಷ್ಟು ನಾ ದೊಡ್ಡವಲ್ಲ ತಿಳ್ಕೊಂಡು ಅವ್ರು ಹೇಳ್ತಿರ್ಬೇಕು. ಪುಣ್ಯಾತ್ಮರೇ, ವಿಶ್ವದ ಸಂತರಾಗಿರ್ತಕ್ಕಂಥ, ಶತಮಾನದ ಸಂತರಾಗಿರ್ತಕ್ಕಂಥ ಭಾರತ ದೇಶ ಪುಣ್ಯಾತ್ಮರೇ ಅಪರೂಪವಾಗಿರ್ತಕ್ಕಂಥ ಪದವಿಯನ್ನು ಕೊಡ್ಲಿಕ್ಕೆ ಸಿದ್ದೇಶ್ವರಪ್ಪಗಳಿಗೆ ತಯಾರು ಮಾಡಿದ ಭಾರತ ಸರ್ಕಾರ. ಪದ್ಮಭೂಷಣ ಪ್ರಶಸ್ತಿಯನ್ನ ಸಿದ್ದೇಶ್ವರ ಗುರುದೇವರಿಗೆ ಕೊಡ್ಲಿಕ್ಕೆ ಭಾರತ ಸರ್ಕಾರ ತಯಾರು ಮಾಡಿದ. ಕಕ್ಕಮರಿ ಆಶ್ರಮದಲ್ಲಿ ನಾನೇ ಇದ್ದಾಗ ಗುರುದೇವರು ಪತ್ರ ಬರಿತಾ ಇದ್ದಾರೆ, ಈ ಪದ್ಮಭೂಷಣ ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಷ್ಟ ದೊಡ್ಡ ವ್ಯಕ್ತಿ ನಾನಲ್ಲ, ಅಂತ ಸಾಧನೆ ನಾನು ಮಾಡಿಲ್ಲ, ಆ ಪ್ರಶಸ್ತಿಯನ್ನು ಪಡೆದುಕೊಳ್ತಕ್ಕಂಥ ಸಾಧಕರು ಯಾರು ಅವರಿಗೆ ಕೊಡ್ರಿ ಅಂತಕ್ಕಂಥ ಮಾತು ಹೇಳ್ತಾರೆ. ಜಗತ್ತ ಕೊಡ್ಲಾಕ್ ಹತ್ತದ, ನಾವಲ್ಲಂತಾರದ. ಇವರು ಪುಣ್ಯಾತ್ಮರು ದೊಡ್ಡವರು ಅಂತ ಕರೀತಾರೆ, ಇವರಿಗೆ ದೊಡ್ಡವರಂತ ಕರೀತಾರೆ. ಅದಕ್ಕೆ ಪುಣ್ಯಾತ್ಮರ ಬಸವಣ್ಣನ ತತ್ವವನ್ನ, ಅಲ್ಲಮರ ಸಂದೇಶವನ್ನ ತಮ್ಮ ಮನದ ಗುಡಿಯಲ್ಲಿ, ಹೃದಯ ಗುಡಿಯಲ್ಲಿ ಇಟ್ಟು ಪೂಜೆ ಮಾಡಿರ್ತಕ್ಕಂಥ ದೇವರು ಸಿದ್ದೇಶ್ವರಪ್ಪಗಳು ಪುಣ್ಯಾತ್ಮರೇ. ಅದಕ್ಕೆ ಅವರ ತತ್ವ ಹೇಗತ್ತ ಕೇಳಿದ್ರೆ, ಮುಗಿದ ಕೈ ಬಾಗಿದ ತಲೆಗಿರುಸು ಕೂಡಲ ಸಂಗಮದೇ. ನಮ್ಮಲ್ಲಿ ಪುಣ್ಯಾತ್ಮರ ಮನೆ ಸಂತೋಷವಾಗಿ ನಡಿಬೇಕಾಗಿತ್ತಂದ್ರ, ನಾವೆಲ್ಲರ ಆಜುಬಾಜು ನೆಮ್ಮದಿ ಜೀವನ ಸಾಗಿಸಬೇಕಾಗಿತ್ತಂದ್ರ, ನಾವು ಪಾಯಲಿಂಗೇಶ್ವರಲ್ಲಿ ಏನು ಬೇಡ್ಕೋಬೇಕಾಗಿತ್ತೆ? ಭಗವಂತ, ನನ್ನ ಸುತ್ತಿರ್ತಕ್ಕಂಥವ್ರು ಎಲ್ಲರಿಗೂ ಒಳಿತನ್ನು ಮಾಡು, ನಾನು ಅದ್ರೊಳಗೆ ಇರ್ತೇನಂತಕ್ಕಂಥ ಪ್ರಾರ್ಥನೆ ನೀವು ಯಾರು ಚಾಲು ಮಾಡಿ ನೋಡ್ರಿ. ಮೊದಲು ಪಾಯಲಿಂಗೇಶ್ವರ ನಿಮ್ಮ ಮನೆಗೆ ಬರ್ತಾನೆ, ಮೊದಲು ನಿಮ್ಮ ಮನೆಗೆ ಬರ್ತಾನೆ. ಆದ್ರೆ ನಮ್ಮದು ಹಂಗಿಲ್ಲ, ಮೊದಲು ನನಗಾಗಲೇ ತಿಳ್ಕೊಂಡು ಹತ್ತಿರ್ತೀರಿ. ಆ ಯಾವ ಪುಣ್ಯಾತ್ಮರ ಯಮ ಬಂದಿದ್ದತ್ತೆ, ಅವನು ಒಯ್ಲಿಕ್ ಯಮ ಬಂದಿದ್ದತ್, ಭಾಳ ಬೆರಕಿ ಮನುಷ್ಯ ಇದ್ದತ್ತ ಅವ ಊರಾಗ. ಯಮ ಬಂದಿದ್ದ ಒಯ್ಲಕ್ಕ ಮಧ್ಯಾಹ್ನ ಬಿಸಿಲ, ಬ್ಯಾಸಿಗೆ ಬಿಸಿಲಾಗ ಬಂದತ್ತ, ಇವನ್ ನಂಬರ್ ಇವಂದ ಬಂದಿತ್ತತ್ತ ಮ್ಯಾಲಿನ ಲಿಸ್ಟ್. ಅವನು ಭಾಳ ಬೆರಕಿತನ ಮಾಡಿದತ್ತ, ಭಾಳ ಬಿಸಿಲಾಗ ಬಂದಿದೆಪ್ಪ, ಒಂಜರ ತಂಪಾದ ಮಜ್ಜಿಗೆ ಕೊಡ್ತಾನ, ಕುಡ್ದು ಒಂಜರ ರೆಸ್ಟ್ ಮಾಡಂದತ್ತ. ಆ ಮಜ್ಜಿಗ್ಯಾಗ ಒಂದು ಗೋಳಿ ಒಗದತ್ತ ತಾವು ಯಮಗ್. ಕುಡ್ದದ ಯಮ ಮನ್ಕೊಂಡು ಬಿಡ್ತು, ಸಂಜೆ ತನಕ ಮನ್ಕೊಂಡು ಬಿಡ್ತು. ಇವೇನ್ ಮಾಡಿದ, ಯಮ ಮನ್ಕೊಂಡನ ಚೀಟಿ ತಂದು ತಳಗಿಂದ ಮ್ಯಾಲಿನ ತೆಳಗ್ ಹೆಸರು ಬರೆದು ಬಿಟ್ಟ. ಮ್ಯಾಲ ಖಾಟ್ ಹಾಕಿದ, ತೆಳಗ ತನ್ನ ಹೆಸರು ಬರ್ದ. ಯಮ 4-5 ಗಂಟೆ ಕೆದ್ದು ಬಿಟ್ಟ. ಭಾಳ ಆನಂದ ಆಗಿತ್ತಪ್ಪ, ನನ್ನ ಜೀವನದಾಗ ಇಟ್ಟು ಸಂತೋಷದ ನೆಮ್ಮದಿ, ನಿದ್ದೆ ಮಾಡ್ಲಕ್ ಯಾರೋ ಅವಕಾಶ ಕೊಟ್ಲಾಗಿದೆ, ಅಂತ ಪುಣ್ಯದ ಕೆಲಸ ನೀ ಮಾಡಿದೆಪ್ಪ. ನಂದೇನು ನಿನ್ನ ಒಯ್ಬೇಕತ್ತ ಬಂದೀನಿ, ನನಗೇನು ಆಸೆ ಆಗೈತೆ ಅಂತ ಕೇಳಿದ್ರ, ಇನ್ನು ಮ್ಯಾಲಿಂದ ಬರುದಿಲ್ಲ, ತೆಳಗಿಂದ ತಗೊಂಡು ಹೋಗ್ತಾನಂದತ್ತ.
ಬಾರದ ಬಪ್ಪದು ಬಪ್ಪದು ತಪ್ಪದು ತಿಳ್ಕೊಂಡು ಹೇಳ್ತಾರ. ರಾಮದಾಸರು ಬರೀತಾರ, ಪೈಲೇ ರೆಚೆ ಪ್ರಾರದ ಪಿಚ್ಚೆ ರೆಚೆ ಶರೀರ ಕೆಂಚಿಂತ ಕರ್ತ ರಘುವೀರ ಸಮರ್ಥ. ನಮ್ಮ ಭೋಗದಾಗ ಏನೇನು ಬರದಿಟ್ಟಾನ ಅದೇ ಆಗೋದದ, ನಾ ಏನು ಬೇಕಾದ ಮಾಡ್ತಾನೋ ಸಾಧ್ಯ ಆಗೋದಿಲ್ಲ ಪುಣ್ಯಾತ್ಮರೇ. ಆದ್ರೆ ನೀನು ಸಾಧನೆ ಎತ್ತ ಗುರಿ ಇರಬೇಕು. ಏನು ಸಾಧಿಸಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಮಾನವನ ಮೊದಲ ಗುರಿ ಅನ್ನೋ ತಕ್ಕಿದ್ರೆ ಕಾಯಕವೇ ಕೈಲಾಸದ ತಳಹದಿ ಮೇಲೆ ಮನುಕುಲಕ್ಕೆ ದಾರಿಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಬಸವನ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕ್ತಕ್ಕಂಥ ಗುರಿಯನ್ನು ಮಾನವ ಯಾವಾಗ ಹೊಂದುತ್ತಾನ ಅವಾಗ ಪುಣ್ಯಾತ್ಮರ ಬಸವನ ಆತ್ಮಕ್ಕೆ ಶಾಂತಿ ಸಿಗಲಿಕ್ಕೆ ಸಾಧ್ಯದ. ಬಸವ ತತ್ವವನ್ನ ಈ ನಾಡಿನೊಳಗೆ ಬಿತ್ತಿರ್ತಕ್ಕಂಥದ್ದು ಕೂಡ ಸಂತೋಷ ಪಡಿಲಿಕ್ಕೆ ಸಾಧ್ಯದ. ನಾವೆಲ್ಲ ತಿಳ್ಕೊಳ್ಳೋದು ಏನು ತಕ್ಕ ಎಂತ ಅಪರೂಪ ಪ್ರಾರ್ಥನೆ. ಮುಗಿದ ಕೈ ಬಾಗಿದ ತಲೆಗೆ ಇರಿಸು ಕೂಡಲ ಸಂಘ. ಬಸವ ಬಾರಯ್ಯ ಮರ್ತದಲ್ಲಿ ಭಕ್ತರು ಯಾರುಂಟು ಹೇಳಯ್ಯ ತಿಳ್ಕೊಂಡು ಅಲ್ಲಮ್ಮರು ಕರೀತಾರ. ಬಸವ ಬಾರಯ್ಯ ಮರ್ತದಲ್ಲಿ ಭಕ್ತರು ಯಾರುಂಟು ಹೇಳಯ್ಯ ಅಂತಕ್ಕಂಥ ಮಾತು ಹೇಳಿದಾಗ ನಾನೇ ಭಕ್ತ ಅಂದ್ರಿ ಇವರು ಬಸವಣ್ಣವ್ರು. ಸಿಟ್ಟು ಬರ್ತದಿಲ್ರಿ, ನಾನೇ ಭಕ್ತ ಅಂದ್ರು. ಹಾಗಾದ್ರೆ ನೀನೇ ಭಕ್ತರ ಕೂತಿರ್ತಕ್ಕಂಥ ಜನ ಯಾರು ಅಂತ ಕೇಳಿದಾಗ ಕೂಡಲ ಸಂಗಮ ಸ್ವರೂಪಿ ಜಂಗಮ ರೂಪಿಗಳಪ್ಪ ತಿಳ್ಕೊಂಡು ಕೈ ಮುಗಿತಾನ ಬಸವಣ್ಣ. ನಮ್ಮಿಂದ ಸಾಧ್ಯ ಆಗ್ತದ? ನಮ್ಮಿಂದ ಸಾಧ್ಯ ಆಗ್ತದ? ಅದಕ್ಕೆ ಕನಕರ ಹೇಳ್ಯಾರ, ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರಿರದವರು ಯಾರು? ತಲ್ಲಣಿಸಿದರು ಕಂಡೆ ತಾಳು ಮನವೇ, ಎಲ್ಲರೂ ಸಲವು ಸಂಶಯ ಇದಕ್ಕೆ ಯಾಕ ತಿಳ್ಕೊಂಡು ಹೇಳ್ಯಾರ. ಎಲ್ಲನೂ ಸಲವನೆ ಮಾಡ್ತಕ್ಕಂಥ ಒಬ್ಬ ಭಗವಂತದಾನ ಪುಣ್ಯಾತ್ಮರ ಮಾನುಭಾವ. ಈ ಮಾನುಭಾವ ಈ ಜಗತ್ತನ್ನು ನಿರ್ಮಾಣ ಮಾಡತಕ್ಕಂಥ ಪರಮಾತ್ಮ ಬಹಳ ಕರುಣಾಮಯದನ. ಅದಕ್ಕೆ ದಾಸ್ಯಮಾರ ಏನೇನ್ ಹೇಳ್ಯಾರ, ಅಂತ ಶರಣರ ಅಂತ ಅನುಭಾವಿಗಳ ನಿನ್ನ ಅನುಯಾಯಿಗಳಂತ ಹೇಳ್ತಾರ ಅವ್ರಿಗೆ. ನಿನ್ನ ಅನುಯಾಯಿಗಳು ಅದನ್ನೇ ಬಸವಣ್ಣ ಬರೀತಾನ, ಕೂಡಲ ಸಂಗನ ಶರಣರ ಬರಯಮಗೆ ಪ್ರಾಣ ಜೀವಾಳವೇ ಅಂತ ಹೇಳ್ತಾರ ಅವ್ರು. ನನ್ನ ಉಸಿರ ಯಾಕೆ ಇಟ್ಕೊಂಡು ಕೂತೀನಿ ಅಂತ ಕೇಳಿದ್ರ, ನಿನ್ನ ಶರಣರ ಬರುವಿಗಾಗಿ, ನಿನ್ನ ಸಂತರ ಬರುವಿಗಾಗಿ, ಮಹಾತ್ಮರ ಬರುವಿಗಾಗಿ ನನ್ನ ಉಸಿರಿಟ್ಕೊಂಡು ಕೂತೀನಿ. ಅವ್ರ ಸಲುವಾಗಿ ಯಾಕೆ ಕೂತೀರಿ? ಅವ್ರ ಹೃದಯದೊಳಗ ನಿನ್ನ ಪಾದ ಕಾಣ್ತದ, ಮಹಾತ್ಮರ ಸಂತರ ಹೃದಯದೊಳಗ ನಿನ್ನ ಪಾದ ಕಾಣ್ತದ ಅಂತಕ್ಕಂಥ ಮಾತು ಹೇಳ್ತಾರೆ. ಯಾರಿಗೆ ಸಂತರಪ್ಪ, ಯಾರಿಗೆ ಶರಣರು? ಇದೇ ನಿಮ್ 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 ನೆರೆ ಹಳ್ಳಿ ಬರ್ತದ ವಜ್ರಾಡ್ ಅಂತಕ್ಕಂಥ ಗ್ರಾಮ. ಅಲ್ಲಿ ಒಂದು ಒಂದು ಎರಡು ಮನೆತನ, ಒಂದು ಮನೆತನ. ಆ ಮನೆತನದಾಗ ಇಬ್ರು ಮಂದಿ ಅಣ್ತಂಬ್ರು. ತಂದೆ ತೀರಿ ಹೋಗ್ಯಾನ, ತಾಯಿ ಕೊನೆಗಳಿಗೊಳಗೆ ಪ್ರಾಣ ಬಿಡ್ತಕ್ಕಂಥ ಸಂದರ್ಭ ಶಾರೀರಿಕವಾಗಿ ರೋಗ ರುಜಿಯಾಗ್ಯಾವ. ತಾಯಿನ ಆರೈಕೆ ಮಾಡೋ ಸಲುವಾಗಿ ಒಂದಿಷ್ಟು ದುಡ್ಡು ಒಂದಿಷ್ಟು ಜಮೀನು ಇಟ್ಟಾರ. ದಿನನಿತ್ಯ ಸೇವಾ ನಡೆದದ. ಅದಕ್ಕೆ ಪುಣ್ಯಾತ್ಮರು ಬಹಳ ಜನ ಇಲ್ಲೆಲ್ಲ ಕೂಡಿರ ನಂದೊಂದು ಕಳಕಳಿ ವಿನಂತಿ, ತಾಯಿ ತಂದೆ ತೀರ್ಕೊಂಡು ಹೋದ ಬಳಿಕ ಗುಡಿ ಕಟ್ಟಿ ಮೂರ್ತಿ ಇಟ್ಟು ಜಾತ್ರೆ ಮಾಡೋ ಮಕ್ಕಳು ಇರ್ಲಿಲ್ಲ ಅಂದ್ರೂ ಚಿಂತಿಲ್ಲ.
ತಾಯಿ ತಂದೆ ತೀರ್ಕೊಂಡು ಹೋದ ಬಳಿಕ ಗುಡಿ ಕಟ್ಟಿ ಮೂರ್ತಿ ಇಟ್ಟು ಜಾತ್ರೆ ಮಾಡೋ ಮಕ್ಕಳು ಇರ್ಲಿಲ್ಲ ಅಂದ್ರೂ ಚಿಂತಿಲ್ಲ, ತಾಯಿ ತಂದೆ ಬದುಕಿನೊಳಗೆ ಉಪವಾಸ ಇರ್ಲಾರ್ದಂಗ ನೋಡ್ಕೊಂಡು ಹೋಗ್ತಕ್ಕಂಥ ಮಗನ ಪುಣ್ಯಾತ್ಮನೇ ನಿಜವಾಗಿ ಶ್ರವಣ ಕುಮಾರ್ ಆಗ್ಲಿಕ್ಕೆ ಸಾಧ್ಯ. ನಾವೆಲ್ಲ ಉಪವಾಸಗಳನ್ನು ಮಾಡ್ತೀವ್ರಿ. ಉಪವಾಸ ಅಲ್ಲ, ನೀನು ಉಪವಾಸ ಮಾಡೋದು ಮುಖ್ಯ ಅಲ್ಲ, ತಾಯಿ ತಂದಿನ 3 ಹೊತ್ತು ಉಪವಾಸ ಇರ್ಲಾರ್ದಂಗ ನೋಡ್ಕೊಳ್ತಕ್ಕಂಥ ಮಕ್ಕಳು ಬೇಕಾಗಿರಿ ಇವತ್ತಿನ ದಿನಮಾನದ. ವೃದ್ಧಾಶ್ರಮಗಳು ಹೆಚ್ಚಾಗ್ಯಾವ. ನಮ್ಮ ದೇಶದ ಪದ್ಧತಿ ತಂದ್ರದ. ನಮ್ಮ ದೇಶ ಪುಣ್ಯಾತ್ಮರೇ ತಮೇವ ಮಾತಾ ತಮೇವ ಒಂದು ಸಖಾ ತಮೇವ ಅಂತ ಹೇಳ್ತಿದ್ರು, ಹೇಳ್ತಿರಲ್ಲ. ಎಂತ ಅಪರೂಪವಾಗಿರ್ತಕ್ಕಂಥ ಪುಣ್ಯಾತ್ಮರ ರೋಹಿದಾಸ ತಾಯಿನೇ ಕಾಸಿ ತಂದಿ ರಾಮೇಶ್ವರ ರೋಹಿದಾಸ ತಿಳ್ಕೊಂಡು ತಾಯಿ ತಂದಿಗೆ ತೊಟ್ಲಾಗ ಕುಣಿಸಿ ತೂಗುತ್ತಿದ್ದ ಕೊತಗೊಂದು ಬ್ರಾಹ್ಮಣರೆಲ್ಲರೂ ಕಾಸಿಗೆ ಬಡದಿರಂದು ತಮ್ಮ ತಮ್ಮ ದುಡ್ಡು ಒಗದಾರ ತಂದು ಕಾಶಿ ದರ್ಶನ ಆಗಲಿಲ್ಲಂದು ರೋಹಿದಾಸನ ದುಡ್ಡು ಕಾಶಾಗ ಹೋಗದರ ಸಾಕ್ಷಾತ್ ಕಾಶಿ ಹಿಡದಾಳ ಬಂದತ್ ಹೇಳ್ತಾರ ಪುಣ್ಯಾತ್ಮರು. ಅದಕ್ಕೆ ನಾವು ಬಹಳ ಸುಂದರವಾಗಿರ್ತಕ್ಕಂಥ ಕಾಲಘಟ್ಟದೊಳಗೆ ನಾವು ಇದ್ದೀವಿ ಪುಣ್ಯಾತ್ಮರೇ. ಅದಕ್ಕೆ ನಾವೇನು ತಿಳ್ಕೊಬೇಕಾಗೈತಿ ಅಂತ ಕೇಳಿದ್ರ, ಮನುಷ್ಯನಾಗಿ ಬಂದ ಮೇಲೆ ಏನನ್ನ ಕಲಿಬೇಕಾಗೈತಿ, ಏನನ್ನ ತಿಳ್ಕೊಬೇಕಂತಕ್ಕಂಥ ಆಲೋಚನೆಗೆ ಬಂದ್ವಿ ಅಂದ್ರ, ಅದಕ್ಕೆ ಬಸವಣ್ಣ ಭಕ್ತರು ಯಾರು ಅಂತ ಹೇಳಿದಾಗ ನಾನೇ ಭಕ್ತ, ಇವರೆಲ್ಲ ಜಂಗಮ ಸ್ವರೂಪಿಗಳು, ನಿನ್ನ ಸ್ವರೂಪಿಗಳು ಅಂತ ನಿನ್ನ ಸ್ವರೂಪಿ ಆಗಿರತಕ್ಕಂಥ ಅನುಭಾವಿಗಳ ಅರ ನುಡಿ ನನಗೆ ಕೇಳಕ್ ಕೊಟ್ಟು ಬಿಡಪ್ಪ, ಕೊಟ್ಬಿಡು.